ನಮಸ್ಕಾರ, ಜಿ ಕೆ ಐತಾಳ್ ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೆ ನಿಪ್ಪಟ್ಟು ಮಾಡುವ ವಿಧಾನವನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಮೊದಲಿಗೆ ಇದಕ್ಕೆ ಬೇಕಾಗುವ ಪದಾರ್ಥಗಳನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ, ಬನ್ನಿ ನೋಡ್ಕೊಂಡು ಬರೋಣ. ಮೊದಲಿಗೆ ಬೇಕಾಗುವ ಪದಾರ್ಥಗಳನ್ನು ತೋರಿಸ್ತಾ ಇದ್ದೇನೆ ನೋಡಿ. ಒಂದೂವರೆ ಕಪ್ನಷ್ಟು ಅಕ್ಕಿ ಹಿಟ್ಟು, ಒಂದು ಅರ್ಧ ಕಪ್ನಷ್ಟು ಮೈದಾ ಹಿಟ್ಟು, ಒಂದು ಕಾಲು ಕಪ್ನಷ್ಟು ಬಾಂಬೆ ಸೂಜಿ, ಒಂದು ಆರು ಏಳು ಸ್ಪೂನಷ್ಟು ಎಣ್ಣೆ, ಯಾವುದೇ ಬ್ರ್ಯಾಂಡೆಡ್ ಎಣ್ಣೆ ಆಗ್ಬೋದು, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಮತ್ತು ಕರಿಬೇವು ಸೊಪ್ಪು ಕೂಡ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಒಂದು ಮೂರು ನಾಲ್ಕು ಸ್ಪೂನಷ್ಟು ಹುರಿಗಡಲೆ, ಒಂದು ಮೂರು ನಾಲ್ಕು ಸ್ಪೂನಷ್ಟು ಶೇಂಗಾ ಬೀಜ, ಮತ್ತು ಆರೇಳು ಸ್ಪೂನಷ್ಟು ಹೆಸರುಬೇಳೆ, ಮತ್ತು ಖಾರಕ್ಕೆ ಹಸಿಮೆಣಸು, ಬೆಳ್ಳುಳ್ಳಿ, ಶುಂಠಿ, ಮತ್ತು ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ಖಾರ ಪುಡಿ, ಒಂದು ಸ್ಪೂನಷ್ಟು ಬಿಳಿ ಎಳ್ಳು, ಮತ್ತು ಒಂದು ಸ್ಪೂನಷ್ಟು ಅರಸಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನಿಮಗೆ ಮಾಡುವ ವಿಧಾನವನ್ನು ತೋರಿಸ್ತಾ ಇದ್ದೇನೆ ನೋಡಿ. ಒಂದು ಸಣ್ಣ ಪಾತ್ರೆಗೆ ನಾವು ಹೆಸರುಬೇಳೆಯನ್ನು ಹಾಕ್ಕೊಂಡಿದ್ದೇನೆ. ಅದನ್ನು ಚೆನ್ನಾಗಿ ತೊಳೆದು ನಾವು ಅದನ್ನು ಈಗ ಬೇಯಲಿಕ್ಕಿಡೋಣ. ಇದು ನಾನು ಬೇಯಲಿಕ್ಕಿಟ್ಟಿದ್ದೇನೆ. ಈಗ ನೋಡಿ, ನಾವು ಒಂದು ಮೀಡಿಯಮಲ್ಲಿ ಒಂದು ಬಾಣಲೆ ತಗೊಂಡು ನಾವು ಈ ಶೇಂಗಾ ಬೀಜನ ನಿಧಾನವಾಗಿ ಹುರಿದಿಟ್ಕೊಳ್ಳೋಣ. ಇದನ್ನು ಹುರಿದ ಮೇಲೆ ನಾವು ಗ್ರೈಂಡ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳೋಣ. ನೋಡಿ, ಈಗ ಗ್ರೈಂಡ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಹುರಿಗಡಲೆ ಕೂಡ ನಾನು ಅದನ್ನೇ ಈ ರೀತಿ ಹುಡಿ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಅದೇ ಸಣ್ಣ ಮಿಕ್ಸಿ ಜಾರಿಗೆ ನಾನು ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸು ಕೂಡ ನೀರನ್ನು ಹಾಕದೆ ಅದನ್ನು ಕೂಡ ಈ ರೀತಿ ಹುಡಿ ಮಾಡಿ ಇಟ್ಕೊಂಡಿದ್ದೇನೆ. ಈಗ ನಾನು ಅದನ್ನು ಮಾಡುವ ವಿಧಾನವನ್ನು ನಿಮಗೆ ಈಗ ತೋರಿಸ್ತೇನೆ ನೋಡಿ. ಒಂದು ಸಣ್ಣ ಬೌಲಿನ ಪಾತ್ರೆಗೆ ನಾವು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ಒಂದೂವರೆ ಕಪ್ಪು ಅಕ್ಕಿ ಹಿಟ್ಟು ಮತ್ತು ಅರ್ಧ ಕಪ್ನಷ್ಟು ಮೈದಾ ಮತ್ತು ಕಾಲು ಕಪ್ನಷ್ಟು ಬಾಂಬೆ ಸೂಜಿನ ನಾನು ಅದಕ್ಕೆ ಈಗ ಬೆರೆಸ್ಕೊಂಡಿದ್ದೇನೆ. ನಾವೀಗ ತೋರಿಸಿದ ಎಲ್ಲ ಮಸಾಲೆ ಪದಾರ್ಥಗಳನ್ನು ನಾವು ಇದಕ್ಕೆ ಹಾಕಿಕೊಳ್ಳೋಣ. ನೋಡಿ, ಮೊದಲನೇದಾಗಿ ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿಕಾಯಿನ ಹುಡಿನ ಸೇರಿಸ್ಕೊಳ್ತಾ ಇದ್ದೇನೆ. ನೋಡಿ, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಮತ್ತು ಕರಿಬೇವು ಸೊಪ್ಪು ಕೂಡ ನಾನು ಅದಕ್ಕೆ ಹಾಕ್ಕೊಂಡಿದ್ದೇನೆ.
ನೋಡಿ, ಅದಕ್ಕೆ ಜೀರಿಗೆ ಮತ್ತು ಶೇಂಗಾ ಹುಡಿನ ಕೂಡ ಹಾಕ್ಕೊಂಡಿದ್ದೇನೆ. ನೋಡಿ, ಹುರಿಗಡಲೆ ಹುಡಿನ ಕೂಡ ಅದಕ್ಕೆ ನಾನು ಬೆರೆಸ್ಕೊಳ್ತಾ ಇದ್ದೇನೆ. ಎಳ್ಳು ಕೂಡ ನಾನು ಹಾಗೆ ಹಾಕ್ಕೊಂಡಿದ್ದೇನೆ, ಅಂಗಡಿಯಿಂದ ತಂದ. ಇದೇನು ಹುರಿಬೇಕಂತ ಅಗತ್ಯ ಇಲ್ಲ. ಇದಕ್ಕೆ ನೋಡಿ ಖಾರ ಪುಡಿ ಮತ್ತು ಅರಸಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಈಗಾಗಲೇ ನಾವು ಬೇಯಿಸಿ ಬೇಯಿಸಲಿಕ್ಕಿಟ್ಟಂಥ ಹೆಸರುಬೇಳೆನ ನಾನೀಗ ಬೇಯಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಅದನ್ನು ಕೂಡ ನಾವು ಇದಕ್ಕೆ ಬೆರೆಸ್ಕೊಳ್ಳೋಣ. ಈಗ ಅದನ್ನು ನಾವು ಒಂದು ಐದಾರು ನಿಮಿಷ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಮತ್ತು ನಾನು ಅದಕ್ಕೆ ಆರೇಳು ಸ್ಪೂನಷ್ಟು ಬಿಸಿಯಾದ ಎಣ್ಣೆನ ಅದಕ್ಕೆ ನಾನು ಅದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಬಿಸಿಯಾದ ಎಣ್ಣೆನ ಹಾಕೋಬೇಕು, ತಣ್ಣಗಿರೋ ಎಣ್ಣೆ ಹಾಕ್ಕೊಳ್ಳುವ ಅಗತ್ಯ ಇಲ್ಲ. ಈಗ ನಾವು ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಒಂದು ನಾಲ್ಕೈದು ನಿಮಿಷ ಕಲಿಸ್ಕೊಂಡ್ರೆ ಆಮೇಲೆ ಸ್ವಲ್ಪ ಸ್ವಲ್ಪವೇ ನಾವು ನೀರನ್ನು ಬೆರೆಸ್ಕೋಬೋದು. ಈಗ ನೋಡಿ, ಒಳ್ಳೆ ಚೆನ್ನಾಗಿ ಎಲ್ಲ ಬೆರ್ತಿದೆ. ಅದಕ್ಕೆ ನಾನು ಈಗ ಸ್ವಲ್ಪ ಸ್ವಲ್ಪವೇ ನೀರನ್ನು ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೇನೆ. ತುಂಬ ಗಟ್ಟಿಯಾಗಿರಬಾರ್ದು, ತುಂಬ ನೀರು ಕೂಡ ಆಗಬಾರ್ದು ಹಿಟ್ಟು. ಈ ರೀತಿಯಾಗಿ ನಾವು ಚೆನ್ನಾಗಿ ಹಿಟ್ಟನ್ನು ಕಲಸಿ ಚೆನ್ನಾಗಿ ಒಂದು ಐದು ಹತ್ತು ನಿಮಿಷ ಅದನ್ನು ಸಾಟೆ ಅಂದರೆ ನಾದ್ಕೊಳ್ಬೇಕು. ನೋಡಿ, ಈಗ ಈ ರೀತಿಯಾಗಿ ಹಿಟ್ಟು ಮೆತ್ತಗಾಗಬೇಕು. ಇದನ್ನು ನಾವೀಗ ರೆಡಿ ಮಾಡಿಟ್ಟಂಥ ಹಿಟ್ಟಿಗೆ ಒಂದು ಪ್ಲೇಟನ್ನು ಒಂದು ಹತ್ತು ನಿಮಿಷ ಮುಚ್ಚಿಟ್ಟು ನೀನ ನಿಧಾನವಾಗಿ ಅದು ಹಿಟ್ಟು ಒಂದಿಗೆ ಆಗಲಿ. ಹೀಗೆ ನೋಡಿ, ಹತ್ತು ನಿಮಿಷ ನಂತರ ಅದನ್ನು ತೆಗೆದು ನಿಮಗೆ ತೋರಿಸ್ತಾ ಇದ್ದೇನೆ. ಈಗ ಒಂದೊಂದು ಐದು ಹತ್ತು ನಿಮಿಷ ನಾವು ಅದನ್ನು ಚೆನ್ನಾಗಿ ನಾದ್ಕೊಳ್ಳೋಣ.
ಅಂದರೆ ಚೆನ್ನಾಗಿ ಸಾಟೆ ಕೊಡೋಣ. ತುಂಬ ಟೇಸ್ಟಿಯಾಗಿ ಬರ್ತದೆ ಇದು ನಿಪ್ಪಟ್ಟು. ನಿಮ್ಮ ಮನೆಯಲ್ಲಿ ಮಾಡಿ ಕಮೆಂಟಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸು ರಿಲೇಷನ್ಗೆ ಈ ವಿಡಿಯೋನ ಶೇರ್ ಮಾಡಿ. ನೋಡಿ, ನಾನು ಈ ಸಣ್ಣ ಸಣ್ಣ ಉಂಡೆನಾಗಿ ನಾನು ಅದನ್ನು ಮಾಡಿಕೊಂಡು ಇಟ್ಕೊಳ್ತಾ ಇದ್ದೇನೆ. ಈಗ ನಾವು ಈ ರೀತಿಯಾಗಿ ಉಂಡೆ ಮಾಡಿ ಇಟ್ಕೊಂಡ್ರೆ ನಮಗೆ ಅದನ್ನು ಒಂದು ಪ್ಲ್ಯಾಸ್ಟಿಕ್ನ ಹಾಳೆಯಲ್ಲಿ ಒತ್ತಿ ರೆಡಿ ಮಾಡಿ ಇಟ್ಕೊಳ್ಳೋಕ್ಕೆ ಭಾರಿ ಒಳ್ಳೆಯದಾಗ್ತದೆ. ನೋಡಿ, ಉಂಡೆ ಎಲ್ಲ ರೆಡಿ ಆಯ್ತು. ಈಗ ನಾನು ಒಂದು ಬಾಣಲೆಯಲ್ಲಿ ಎಣ್ಣೆನ ಹಾಕ್ಕೊಂಡು ಮೀಡಿಯಮ್ ಉರಿನ ಮೀಡಿಯಮ್ ಉರಿಲಿ ಅದು ಎಣ್ಣೆ ಬಿಸಿ ಆಗ್ತಾಯಿದೆ. ಹೀಗೆ ನೋಡಿ, ಒಂದು ಪ್ಲ್ಯಾಸ್ಟಿಕ್ ಶೀಟ್ನಲ್ಲಿ ನಾವು ಈ ರೀತಿಯಾಗಿ ಅದನ್ನು ಒಂದು ಪ್ಲೇಟ್ನಲ್ಲಿ ಒತ್ತಿ ಒತ್ತಿ ನಾವು ಇದು ಈ ರೀತಿಯಾಗಿ ನಿಪ್ಪಟ್ಟನ್ನು ರೆಡಿ ಮಾಡಿ ಇಟ್ಕೊಳ್ಳೋಣ. ಎಣ್ಣೆ ಬಿಸಿಯಾದ ನಂತರ ಅದಕ್ಕೆ ನಾವು ನಿಪ್ಪಟ್ಟನ್ನು ಬಿಡೋಣ. ನೋಡಿ, ಈ ರೀತಿಯಾಗಿ ಇಷ್ಟು ದಪ್ಪ ಇದ್ದರೆ ಸಾಕು, ಭಾಳ ಒಳ್ಳೆಯದಾಗಿ ಬಂದಿದೆ ಇದು ಹಿಟ್ಟು. ಒಳ್ಳೆ ಚೆನ್ನಾಗಿ ನಾದಿದ ಹಿಟ್ಟಿದು, ತುಂಬ ಗರಿಗರಿಯಾಗಿ ಬರ್ತದೆ ಇದು. ಈಗ ನೋಡಿ, ಒಂದು ಏಳೆಂಟು ಹತ್ತು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಎಣ್ಣೆ ಬಿಸಿಯಾಗಿದೆ. ಅದಕ್ಕೆ ನಾನೀಗ ಇದು ಒಂದೊಂದಾಗಿ ನಾನು ಬಿಡ್ತಾ ಇದ್ದೇನೆ. ಒಮ್ಮೆಲೆ ನಾವು ಅದನ್ನು ಅದಕ್ಕೆ ಹಾಕ್ಕೊಳ್ಬಾರ್ದು. ನಿಧಾನ ಉರಿಲಿ ನಾವು ಇದನ್ನು ಮಾಡ್ಕೋಬೇಕು. ಒಳಗೆಲ್ಲ ಒಳ್ಳೆ ಚೆನ್ನಾಗಿ ಬೇಯ್ತಿದೆ ಅವಾಗ. ಇನ್ನು ನಿಮಗೆ ವಿವಿಧ ರೀತಿಯ ನಮ್ಮ ಸ್ನ್ಯಾಕ್ಸ್ ರೆಸಿಪಿಗಳು ಮತ್ತು ಸ್ವೀಟ್ ರೆಸಿಪಿಗಳು ಮತ್ತು ತಂಬುಳಿ ರೆಸಿಪಿಗಳು, ಬ್ರೇಕ್ಫಾಸ್ಟ್ ರೆಸಿಪಿಗಳು ನನ್ನ ಡಿಸ್ಕ್ರಿಪ್ಷನಲ್ಲಿ ನಾನು ಅದರ ವಿಡಿಯೋ ಪ್ಲೇಲಿಸ್ಟ್ನ ಕೊಟ್ಟಿದ್ದೇನೆ. ನೀವು ಅದನ್ನು ಮಾಡಿ ನಮಗೆ ಕಾಮೆಂಟಲ್ಲಿ ತಿಳಿಸಿ. ನೋಡಿ, ಒಂದು ಎರಡು ನಿಮಿಷ ನಂತರ ನಾನು ಇದನ್ನು ಮೇಲೆ ಕೆಳಗೆ ನಾವು ಅದನ್ನು ನಿಧಾನವಾಗಿ ತಿರುವು ಹಾಕ್ಕೊಳ್ಬೇಕು. ಇದೊಂದು ಹತ್ತು ಹದಿನೈದು ಇಪ್ಪತ್ತು ನಿಮಿಷ ಇಟ್ಟರು ಹಾಳಾಗೋದಿಲ್ಲ. ಯಾವ ಬೇಕಾದ್ರೂ ನಾವು ಇದನ್ನು ಉಪಯೋಗಿಸ್ಕೋಬೋದು. ತುಂಬ ರುಚಿಯಾಗಿರ್ತದೆ ಇದು. ನೋಡಿ, ಈಗ ಬಹುತೇಕ ನಿಪ್ಪಟ್ಟು ರೆಡಿ ಆಗ್ತಾ ಬರ್ತಾ ಇದೆ. ನಾವು ತೆಗೆದಿಟ್ಕೊಳ್ಳೋಣ. ಈಗ ರೆಡಿ ಆಯಿತು ನಿಪ್ಪಟ್ಟು. ನೋಡಿ, ಒಳ್ಳೆ ಕೆಂಪಗಾಗಿ ತುಂಬ ಚೆನ್ನಾಗಿ ಬಂದಿದೆ. ಒಳ್ಳೆ ಗರಿ ಗರಿಯಾದ ನಿಪ್ಪಟ್ಟು. ಎಣ್ಣೆ ಕೂಡ ಎಳ್ಕೊಂಡಿಲ್ಲ ನೋಡಿ, ಎಣ್ಣೆ ಎಲ್ಲ ಒಳ್ಳೆ ರೀತಿಯಾಗಿ ಫಿಲ್ಟರ್ ಆಗ್ತದೆ. ಉಳಿದ ನಾವು ಹಿಟ್ಟನ್ನು ಕೂಡ ಈ ರೀತಿಯಾಗಿ ನಾವು ಬಿಟ್ಕೊಳ್ಳೋಣ. ನಿಧಾನವಾಗಿ ಒಂದೊಂದೇ ನಾವು ಇದನ್ನು ಬಿಟ್ಕೊಳ್ಬೇಕು, ಇಲ್ಲಾಂದರೆ ಎಲ್ಲ ಹುಡಿ ಹುಡಿಯಾಗ್ತದೆ ಮತ್ತು ಚೆನ್ನಾಗಿ ಬೇಯುವುದಿಲ್ಲ ಕೂಡ. ಈಗ ನೋಡಿ, ಒಂದು ನಿಮಿಷ ನಂತರ ನಾನು ಅದನ್ನು ಮೇಲೆ ಕೆಳಗೆ ನಾನು ಮಾಡಿಕೊಳ್ತಾ ಇದ್ದೇನೆ. ಎರಡು ಕಡೆ ಚೆನ್ನಾಗಿ ಅದು ಬೇಯಬೇಕು. ಈಗ ನೋಡಿ, ಬಹುತೇಕ ನಿಪ್ಪಟ್ಟು ರೆಡಿ ಆಯ್ತಾ ಬಂತು. ಫೈನಲ್ ಆಗಿ ನಾವು ಇದನ್ನು ಕೂಡ ಅದೇ ಜಾರ್ನಲ್ಲಿ ತೆಗೆದಿಟ್ಕೊಳ್ಳೋಣ. ನೋಡಿ, ಭಾಳ ಒಳ್ಳೆಯದಾಗಿ ಬಂದಿದೆ. ಈಗ ಅದನ್ನು ನಾನು ಒಂದು ಪ್ಲೇಟ್ನಲ್ಲಿ ಹಾಕೊಂಡು ಇಟ್ಕೊಂಡಿದ್ದೇನೆ. ನೋಡಿ, ನಿಪ್ಪಟ್ಟು ಎಷ್ಟು ಚೆನ್ನಾಗಿದೆ ಅಂತ. ಒಳ್ಳೆ ಗರಿ ಗರಿಯಾದ ನಿಪ್ಪಟ್ಟು, ತುಂಬ ಒಳ್ಳೆ ಪರಿಮಳ ಇದೆ ಕೂಡ. ಅದಕ್ಕೆ ಹಾಕಿದ ಪದಾರ್ಥಗಳ ಪರಿಮಳ ಕೂಡ ಚೆನ್ನಾಗಿದೆ. ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರ.